ಮಡಿವಾಳ ಸಮುದಾಯದ ಸಮುದಾಯ ಭವನ ನಿರ್ಮಾಣಕ್ಕೆ ಎಂಬತ್ತು ಲಕ್ಷ ರು ಬೆಲೆ ಬಾಳುವ ಎಂಟು ಗುಂಟೆ ಸ್ಥಳವನ್ನು ನೀಡಲಾಗುತ್ತಿದೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ತಿಳಿಸಿದರು ಪಟ್ಟಣದ ವಿಶ್ವನಾಥಯ್ಯ ಕಾಲೋನಿಯಲ್ಲಿ ನಡೆದ ಮಡಿವಾಳ ಮಾಚಿದೇವಯ್ಯ ಜಯಂತ್ಯುತ್ಸವ ಮತ್ತು ಭೂಮಿ ಪೂಜೆ ಹಾಗೂ ನಾಮಫಲಕವನ್ನು ಅನಾವರಣಗೊಳಿಸಿ ಮಾತನಾಡಿದರು ಬೆಲೆ ಬಾಳುವ ಸ್ಥಳದಲ್ಲಿ ಸಮುದಾಯ ಭವನ ನಿರ್ಮಾಣಕ್ಕೆ ಐವತ್ತು ಲಕ್ಷ ಹಣ ಮಂಜೂರಾಗಿದ್ದು ಪ್ರಸ್ತುತ ಇಪ್ಪತ್ತೈದು ಲಕ್ಷ ರು ಹಣವನ್ನು ಬಿಡುಗಡೆ ಮಾಡಲಾಗಿದೆ ಸಮಾಜದ ಬಂಧುಗಳೆಲ್ಲ ಒಂದೆಡೆ ಸೇರಿ ಸಂಘಟನೆಯಾಗುವ ಹಿತದೃಷ್ಟಿಯಿಂದ ಜಯಂತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಯಾಯಿಗಳಾಗಿ ಮಾಚಿದೇವರು ಹಲವು ವಚನಗಳನ್ನು ರಚಿಸಿದ್ದು ಅಸಮಾನತೆಯ ವಿರುದ್ಧ ಹೋರಾಡಿದ್ದರು ಶ್ರೀಮಂತ ಬಡವ ಬಲಿದ ಎಂಬ ಭೇದ ಭಾವಗಳಿಲ್ಲದ ರೀತಿ ಬಾಳಿದವರು ವಚನಕಾರರು ಅವರ ಶ್ರಮವನ್ನು ನಾವು ಇಂದು ವ್ಯರ್ಥವಾಗದ ರೀತಿ ಭೇದ ಭಾವವಿಲ್ಲದ ರೀತಿ ಸಂವಿಧಾನವನ್ನು ರಚನೆ ಮಾಡಲಾಗಿದ್ದು ನಾವೆಲ್ಲರೂ ಸಹ ಸಂವಿಧಾನದ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದೇವೆಂದು ತಿಳಿಸಿದರು ಮಡಿವಾಳ ಮಾಚಿದೇವರ ಕುರಿತು ಶಿಕ್ಷಕ ಡಾಕ್ಟರ್ ಕಿರಣ್ ಸಿಡ್ಲೆಹಳ್ಳಿ ಮಾತನಾಡಿ ಎಲ್ಲ ಶರಣರಿಗೂ ಮಾಚಿದೇವರಿಗೂ ಒಂದು ವ್ಯತ್ಯಾಸ ಇದೆ ಮಾಚಿದೇವರು ನೇರ ನುಡಿಯುಳ್ಳ ಶರಣರು ದೇವರನ್ನು ಕೂಡ ಖಂಡಿಸುತ್ತಿದ್ದ ಶ್ರೀವೀರ ಮಡಿವಾಳ ಮಾಚಿದೇವರು ಎಂದು ತಿಳಿಸಿದರು ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶ್ರೀನಿವಾಸ್ ಮತ್ತು ಅಧಿಕಾರಿ ವರ್ಗದವರು ಹೆಚ್ಡಿಕೋಟೆ ಮತ್ತು ಸರಗೂರು ತಾಲೂಕಿನ ಅಧ್ಯಕ್ಷರು ಪದಾಧಿಕಾರಿಗಳು ಸಮಾಜದ ಮುಖಂಡರು ಮಹಿಳೆಯರು ಯುವಕರು ಹಾಜರಿದ್ದರು ಆ ಮುಖಾಂತರ ಈ ಒಂದು ಸಮುದಾಯಕ್ಕೆ ಕೂರಕ್ಕೆ ಒಂದು ಅವಕಾಶವನ್ನ ಕೊಟ್ಟ ಕಲ್ಪಿಸ್ಕೊಂಡಿದ್ದೀವಿ ಮನವಿ ಮಾಡೋದು ಇಷ್ಟೇ ನೀವು ಮಾಡೋ ವೃತ್ತಿ ಮಾಡಬಾರ್ದು ನಿಮ್ಮ ಮಕ್ಕಳಿಗೆ ಎಷ್ಟೇ ಕಷ್ಟ ಆಗಲಿ ಅವ್ರಿಗೆ ವಿದ್ಯಾಭ್ಯಾಸಗಳನ್ನ ಕೊಟ್ಟು ಒಂದು ಒಳ್ಳೆ ಆಫೀಸರ್ಸ್ ಆಗಿ ಮಾಡಬೇಕು ಆ ರೀತಿ ನಂಗೆ ನಾಲ್ಕು ಕೊಡ್ಬೇಕು ಈಗ ನೂರ ಮುಂದಿನ ದಿನಗಳಲ್ಲಿ ನಾವ್ ಹೇಳಿದ್ರಿ ಇನ್ನು ಮೂರು ವರ್ಷದಲ್ಲಿ ಮುಗಿಸ್ರಿ ಅಂತ ಮೂರು ವರ್ಷದಲ್ಲಿ ಅಲ್ಲ ಇನ್ನೊಂದ್ ಎರಡು ವರ್ಷದಲ್ಲಿ ತಮ್ಗೆ ಒಂದು ಭವನ ಮಾಡ್ತಕ್ಕ ಕೆಲಸವನ್ನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತೀರ ಯಾವುದೇ ಕಾರಣಕ್ಕೂ ಕೂಡ ಈ ತಾಲೂಕಿನ ಆಗ್ಬೇಕು ನಮ್ಮ ಅಂತ ಮಾಡುವಂತೂ ಬಂದವರಲ್ಲ ನಿಮ್ ಎಲ್ಲರೂ ಕೂಡ ಗೊತ್ತಿರೋ ಹಾಗೆ ನಮ್ಮ ತಂದೆಯವರು ಮತ್ತೆ ಈ ತಾಲೂಕಿನಲ್ಲಿ ಕೆಲಸ ಎಲ್ಲರೂ ಕೂಡ ಮನದಲ್ಲಿ ಇಟ್ಕೊಂಡು ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನೋಡಿ ನಮ್ಗೆ ಆಶೀರ್ವಾದನ ಮಾಡಿ ನಾನು ಕೂಡ ಐದು ವರ್ಷ ಸುಮ್ಮನೆ ಕೂರ್ವಿಲ್ಲ ಪ್ರತಿ ಒಂದು ಸಮುದಾಯದ ಬಗ್ಗೆ ಏನೇನು ಸರ್ಕಾರದಿಂದ ಸೌಲತ್ ಕೊಡ್ಬೇಕು ಮನೆಯಲ್ಲಾದವ್ರಿಗೆ ಮನೆ ಯಾರಿಗೆ ಅನುಗಮದ ಲೋನ್ ಹಾಕ್ತಾರೆ ಬೋರ್ ಇಲ್ದವರಿಗೆ ಬೋರು ಯಾರಿಗೆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಎಲ್ಲ ಶರಣರಿಗೂ ಮಾಚಿದೇವರಿಗೂ ಒಂದು ವ್ಯತ್ಯಾಸ ಇದೆ ಯಾರು ಗುರುತಿಸಿದ್ದು ಮಾಚಿದೇವರು ಏನಂದ್ರೆ ಒಂಥರ ಈ ನೇರ ನಿಷ್ಠುರ ಈ ಒಂದೇ ಮಾತಲ್ಲಿ ಇರ್ಬೇಕಂದ್ರೆ ಡೋಂಟ್ ಕೇರ್ ಮಾಸ್ಟರ್ ಅಂತ ನೋಡಿ ಹಾಗೆ ಮಾಚಿದೇವರು ಯಾ ತಪ್ಪು ಕಂಡು ಬಂತ ಯಾರನ್ನೂ ಬಿಡ್ತಿರಲಿಲ್ಲ ಬಸವಣ್ಣ ಆಗ್ಬೋದು ದೇವ್ರೇ ಆಗ್ಬೋದು ದೇವರನ್ನು ಕಂಡಿಸ್ತಿದ್ದಕ್ಕಂತ ಯಾರಾದ್ರೂ ಶರಣ ಇದ್ರೆ ಅದು ಮಡಿವಾಳ ಮಾಚಿದೇವರು ಡೋಂಟ್ ಕೇರ್ ಯಾವತ್ತೂ ಬಸವಣ್ಣವ್ರನ್ನೇ ಒಮ್ಮೆ ಬಸವಣ್ಣವ್ರು ಹೇಳ್ತಾರೆ ಬೇಡುವ ಭಕ್ತರಿಲ್ಲದೆ ಬಡವಾದಿನಯ್ಯ ಅಂತ ಬಸವಣ್ಣ ಹೇಳಿದಾಗ ಮಾಚಿದೇವರು ಕಂಡಿಸ್ತಾರೆ ನಿನ್ನಲ್ಲಿ ದುರಾಂಕಾರ ಬಂದಿದೆ ನೀನು ಒಬ್ಬನೇ ನೀಡುವವನಲ್ಲ ನೀಡುವವರು ಸಾಕಷ್ಟು ಜನ ಇದ್ದಾರೆ ಈ ದುರಾಂಕಾರ ಅಳಿಯಲ್ಲಿ ಅಂತ ಬಸವಣ್ಣನವರೆಗೂ ಹೇಳಿದಂತಹ ವ್ಯಕ್ತಿ ಮಾಚಿದೇವೇ ಬಂಧುಗಳೇ ಮಾಚಿದೇವರ ಜಯಂತಿ ಇವತ್ತು ಅವರ ನಾವು ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ವಿ ನಾವು ಈ ಮಹಾನ್ ವ್ಯಕ್ತಿಯ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಅವರ ಒಂದು ಕೊಡುಗೆಗಳು ತುಂಬ ಅಪಾರ ಆದ್ದರಿಂದ ನಾವು ಇವತ್ತು ಅವರ ನೆನಪಿನಲ್ಲಿ ಅವರ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಮೊದಲನೇದಾಗಿ ಎಲ್ರಿಗೂ ಸಹ ಸಾಮಾನ್ಯವಾಗಿ ಗೊತ್ತಿರಬೇಕು ಅಂತ ಕಾಣಿಸುತ್ತೆ ಹನ್ನೆರಡನೇ ಶತಮಾನ ಬಸವಣ್ಣನವರ ವಚನಗಳು ಹಾಗೂ ಮಡಿವಾಳ ಮಾತಿದೇವರ ವಚನಗಳು ಪ್ರಸಿದ್ಧ ಆ ಸಮಯದಲ್ಲಿ ಸಾಮಾಜಿಕ ಅಸಮಾನತೆ ಮೇಲು ಕೀಳು ಭಾವನೆ ಇನ್ ಮತ್ತು ವರ್ಗಗಳಲ್ಲಿ ಭೇದ ಭಾವಗಳನ್ನು ನಾವು ನೋಡ್ತಾ ಇದ್ವಿ ಈ ಒಂದು ಸಾಮಾಜಿಕ ಅಸಮಾಧಾನದ ಅಸಮಾನತೆಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ನಮ್ಮ ಮಾತಿದೇವರು ಕಟ್ಟಿರುವಂತಹ ಕಷ್ಟಗಳು ತುಂಬ ಅಪಾರ